ಸಾಯಂಕಾಲ ಪ್ರಾರಂಭವಾದ ಮಳೆಯಿಂದಾಗಿ ಅಗ್ನಿ ನಗರದ ಹನುಮಾನ ವಿಶೇಷಕ್ಕೆರುವಂಥ ಈ ಒಂದು ಹಳ್ಳದಲ್ಲಿ ನಮ್ಮ ಅಗ್ನಿ ತಾಲೂಕಿನ ಹಿರಿಯ ಪತ್ರಕರ್ತರಾದಂಥ ಸುಪುತ್ರನಾಯ್ ಯಾದವಾಡಿಯವರ ಸಹೋದರ ಗುರುವಾರ್ಜ್ ಯಾದವಾಡವರು ಅವರು ಅಗ್ನಿತ್ಯ ಶಿವಗಳು ಮಟ್ಟ ಸೇವೆಗೆ ಹೋಗ್ತಾ ಇದ್ರು ಅಂತಹ ಒಬ್ಬ ವ್ಯಕ್ತಿ ಇವತ್ತು ನಸ್ತಿನ ಜಾವದಲ್ಲಿ ಈ ಒಂದು ಹಳ್ಳದ ನೀರಿನಲ್ಲಿ ಕೊಚ್ಕೊಂಡು ಹೋಗಿ ಅವರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಬಹುಶಃ ಹತ್ತನಿ ನಗರದ ಎಲ್ಲ ಜನರಿಗೂ ಈ ಒಂದು ಸಂಗತಿ ದುಃಖದ ಸಂಗತಿ ಆಗಿದೆ ಅಂತ ಹೇಳ್ಕೊಳ್ಲಿಕ್ಕೆ ಇಚ್ಛೆ ಪಡ್ತೀನಿ ಅದೇ ರೀತಿಯಾಗಿ ಬಹುಶಃ ನಮ್ಮ ಪುರಸಭೆಯವರು ಮುಂಜಾಗ್ರತೆಯನ್ನು ಕೈಗೊಂಡಿದ್ದರೆ ಈ ಒಂದು ಅನಾಹುತ ಆಗ್ತಾ ಇರಲಿಲ್ಲ ಅಂತ ನನ್ನ ವೈಯಕ್ತಿಕ ಅನಿಸಿಕೆ ಯಾಕಂದರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಹತ್ತನಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದ್ದು ಎಲ್ಲ ಈ ಒಳಚರಂಡಿಗಳು ತುಂಬಿ ಅದರಿಂದ ಒಂದು ಹೊಲಸು ಹೊರಗಡೆ ಬಂದು ಅಲ್ಲಿಗೆ ಅದು ತುಂಬ ತೊಂದರೆ ಹಾಗೂ ಫೋಟೋಗಳನ್ನು ಸಹ ನಾವು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಕಳಿಸಿದ್ವಿ ಬಹುಶಃ ಅವರು ಒಂದು ದಿವಸ ಎರಡು ದಿವಸದಲ್ಲಿ ಏನಾದರೂ ಮಾಡ್ಬೋದು ಅನ್ನೋಂಥ ಒಂದು ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ ಆದರೆ ಆ ನಿರೀಕ್ಷೆ ಹುಷಿಯಾಗಿರೋದ್ರಿಂದ ಇವತ್ತೊಬ್ಬ ಅಮಾಯಕರ ಪ್ರಾಣವನ್ನ ಬಲಿ ತಗೊಂಡ ಜವರಾಯ ಅಂತಂದ್ರೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ